2023ರ ಒನ್ ಡೇ ವಿಶ್ವಕಪ್ನಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ಫೈನಲ್ನಲ್ಲಿ ಫೇಸ್ ಟು ಫೇಸ್ ಆಗಿದ್ವು. ಇದೀಗ ಮತ್ತೊಮ್ಮೆ ಎರಡೂ ತಂಡಗಳು ವರ್ಲ್ಡ್ ಕಪ್ಗಾಗಿ ಸೆಣಸಾಡ್ತಾ ಇವೆ. ಅಂದು ಸೀನಿಯರ್ಗಳು, ಈಗ ಜೂನಿಯರ್ಗಳು, ಅಷ್ಟೇ ವ್ಯತ್ಯಾಸ. ಅಂದು ನಾವು ಸೋತಿದ್ವಿ, ಆದರೆ ಈಗ ಗೆದ್ದು ಒಂದು ರೀತಿಯಲ್ಲಿ ಸೇಡು ತೀರಿಸಿಕೊಳ್ಳುವಂತಹ ಒಂದು ಅವಕಾಶ ಟೀಮ್ ಇಂಡಿಯಾ ಯಂಗ್ಸ್ಟರ್ಸ್ಗಳಿಗಿದೆ. ಯಾಕಂದ್ರೆ ಅಂಡರ್-19 ವರ್ಲ್ಡ್ ಕಪ್ ಫೈನಲ್ನಲ್ಲಿ ಭಾರತ ಆಸ್ಟ್ರೇಲಿಯಾ ಎದುರು ಬದುರಾಗಿವೆ. ಈ ಎಪಿಸೋಡ್ನಲ್ಲಿ ಇಂಡಿಯನ್ ಟೀಮ್ ಬಗ್ಗೆ ಮತ್ತು ಫೈನಲ್ ಮ್ಯಾಚ್ ಎಷ್ಟು ಗಂಟೆಗೆ ಶುರುವಾಗುತ್ತೆ, ಗೆಲ್ಲೋ ಫೇವ್ರೇಟ್ ಟೀಮ್ ಯಾರು, ಹಾಗೆಯೇ ಟೀಮ್ ಇಂಡಿಯಾದ ಸ್ಪೆಷಾಲಿಟಿ ಏನು, ಇದರ ಜೊತೆಗೆ ಅಂಡರ್-19 ವರ್ಲ್ಡ್ ಕಪ್ನ ಇತಿಹಾಸ, ಇವೆಲ್ಲದರ ಬಗ್ಗೆಯೂ ಒಂದಷ್ಟು ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada subscriber. ಜಾಗತಿಕ ಮಟ್ಟದಲ್ಲಿ ನೋಡೋದಾದ್ರೆ ಕ್ರಿಕೆಟ್ನ ಭವಿಷ್ಯ ಇರೋದೇ ಅಂಡರ್-19 ಟೀಮ್ನ ಕೈಯಲ್ಲಿ. ಯಾಕಂದ್ರೆ ಫ್ಯೂಚರ್ ಸ್ಟಾರ್ಗಳು, ಇದು ಭಾರತ ಅಂತೇನಲ್ಲ, ಯಾವುದೇ ಕ್ರಿಕೆಟಿಂಗ್ ನೇಷನ್ಸ್ಗಳನ್ನೇ ತೆಗೆದುಕೊಳ್ಳಿ, ಅವರ ಕ್ರಿಕೆಟ್ ಭವಿಷ್ಯವನ್ನ ಬರೆಯೋದೇ ಅಂಡರ್-19 ಟೀಮ್ ಅಂದ್ರೆ ತಪ್ಪಾಗೋದಿಲ್ಲ. ಇದೇ ಕಾರಣಕ್ಕೆ ಅಂಡರ್-19 ವರ್ಲ್ಡ್ ಕಪ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಬಂದಿರೋದು. 1988ರಲ್ಲಿ ಫಸ್ಟ್ ಟೈಮ್ ಅಂಡರ್-19 ವರ್ಲ್ಡ್ ಕಪ್ ನಡೆಯುತ್ತೆ. ಆಗ ಯೂತ್ ಕ್ರಿಕೆಟ್ ವರ್ಲ್ಡ್ ಕಪ್ ಅನ್ನೋ ಹೆಸರಲ್ಲಿ ಟೂರ್ನಿ ನಡೆಯುತ್ತೆ. ಇದಾದ ಬಳಿಕ 1998ರವರೆಗೂ ಕೂಡ ಈ ಯೂತ್ ವರ್ಲ್ಡ್ ಕಪ್ ನಡೆಯೋದಿಲ್ಲ. ಮತ್ತೆ ಪುನಃ ICC ಟೂರ್ನಿಯನ್ನ ಕಂಡಕ್ಟ್ ಮಾಡೋಕೆ ಶುರು ಮಾಡುತ್ತೆ. ಇಂಗ್ಲೆಂಡ್ನ ನಾಸಿರ್ ಹುಸೇನ್, ಮೈಕ್ ಆಥರ್ಟನ್, ಭಾರತದ spinner Venkatapathy Raju, New Zealand allrounder Chris Cairns, ಪಾಕಿಸ್ತಾನದ ಮುಷ್ತಾಕ್ ಅಹ್ಮದ್, ಇಂಜಮಾಮ್ ಉಲ್ ಹಕ್, ಶ್ರೀಲಂಕಾದ ಸನತ್ ಜಯಸೂರ್ಯ, ವೆಸ್ಟ್ ಇಂಡೀಸ್ನ ಬ್ರಿಯಾನ್ ಲಾರಾ, ಆಗಿನ ಕಾಲದಲ್ಲಿ ಇವರೆಲ್ಲರೂ ಕೂಡ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಆಡಿದವರೇ. ಈ ಎಲ್ಲಾ ಸ್ಟಾರ್ ಕ್ರಿಕೆಟರ್ಸ್ಗಳ ಬೇಸ್ ನಿರ್ಮಾಣವಾಗಿರೋದೇ ಅಂಡರ್-19ನಲ್ಲಿ. ಹಾಗಿದ್ರೆ ಯಾವ ಟೀಮ್ ಎಷ್ಟು ಬಾರಿ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಗೆದ್ದಿದೆ? 1988ರಿಂದ ಈವರೆಗಿನ ವಿಶ್ವಕಪ್ ಜರ್ನಿಯಲ್ಲಿ ಅತಿ ಹೆಚ್ಚು ಬಾರಿ ಚಾಂಪಿಯನ್ ಆಗಿರೋದು ಯಾರು? ಇವೆಲ್ಲದರ ಬಗ್ಗೆಯೂ ಒಂದಷ್ಟು ಡೇಟಾಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. 1988ರಲ್ಲಿ ಫಸ್ಟ್ ಟೈಮ್ ಅಂಡರ್-19 ವರ್ಲ್ಡ್ ಕಪ್ ನಡೆದಾಗ ಆಗ ಆಸ್ಟ್ರೇಲಿಯಾ ತಂಡ ಫಸ್ಟ್ ಟೈಮ್ ಚಾಂಪಿಯನ್ ಆಗುತ್ತೆ. ಆ ಬಾರಿಯ ಟೂರ್ನಿಯನ್ನ ಗೆದ್ದುಕೊಳ್ಳುತ್ತೆ. ನಂತರ 1998ರಲ್ಲಿ ನಡೆಯುತ್ತೆ. ಸುಮಾರು 10 ವರ್ಷಗಳ ಗ್ಯಾಪ್ನ ಬಳಿಕ ಸೆಕೆಂಡ್ ಟೈಮ್ ಅಂಡರ್-19 ವರ್ಲ್ಡ್ ಕಪ್ ನಡೆಯುತ್ತೆ. ಅದರಲ್ಲಿ ಇಂಗ್ಲೆಂಡ್ ಟೀಮ್ ಆ ವರ್ಲ್ಡ್ ಕಪ್ ಅನ್ನ ಗೆಲ್ಲುತ್ತೆ. ಇದಾದ್ಮೇಲೆ 2000ನೇ ಇಸವಿಯಲ್ಲಿ ಭಾರತ ಫಸ್ಟ್ ಟೈಮ್ ಅಂಡರ್-19 ವರ್ಲ್ಡ್ ಕಪ್ನ ಚಾಂಪಿಯನ್ ಆಗುತ್ತೆ. 2002ರಲ್ಲಿ ಆಸ್ಟ್ರೇಲಿಯಾ ಮತ್ತೊಮ್ಮೆ ಅಂಡರ್-19 ವರ್ಲ್ಡ್ ಕಪ್ ಟ್ರೋಫಿಯನ್ನ ಎತ್ತಿ ಹಿಡಿಯುತ್ತೆ. ಇದಾದ್ಮೇಲೆ 2004ರಲ್ಲಿ ಪಾಕಿಸ್ತಾನ ಗೆಲ್ಲುತ್ತೆ. ಮತ್ತೊಮ್ಮೆ 2006ರಲ್ಲೂ ಕೂಡ ಪಾಕಿಸ್ತಾನವೇ ಈ ಅಂಡರ್-19 ವರ್ಲ್ಡ್ ಕಪ್ ಅನ್ನು ಗೆಲ್ಲುತ್ತೆ.
2008ರಲ್ಲಿ ಭಾರತ ಮತ್ತೊಮ್ಮೆ ಎರಡನೇ ಬಾರಿಗೆ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಗೆದ್ದು ಬೀಗುತ್ತೆ. ಹಾಗೆ 2010ರಲ್ಲಿ ಆಸ್ಟ್ರೇಲಿಯಾ ಗೆಲ್ಲುತ್ತೆ. ನಂತರ ಪುನಃ 2012ರಲ್ಲಿ ಮತ್ತೊಮ್ಮೆ ಭಾರತ ಚಾಂಪಿಯನ್ ಎನಿಸ್ಕೊಳ್ಳುತ್ತೆ. ಆಗ ಉನ್ಮುಕ್ತ್ ಚಾಂದ್ ಅವರು ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಿದ್ರು. ನಂತರ 2014ರಲ್ಲಿ ದಕ್ಷಿಣ ಆಫ್ರಿಕಾ ಗೆಲ್ಲುತ್ತೆ. ಒನ್ ಡೇ ವರ್ಲ್ಡ್ ಕಪ್ನಲ್ಲಿ ಚೋಕರ್ಸ್ಗಳಾಗಿದ್ರು ಕೂಡ ಅವರ ಅಂಡರ್-19 ಟೀಮ್ ಮಾತ್ರ ಒನ್ ಡೇ ವರ್ಲ್ಡ್ ಕಪ್ ಅನ್ನ ಗೆದ್ದುಕೊಂಡಿದೆ. ಫಸ್ಟ್ ಟೈಮ್ 2014ರಲ್ಲಿ ಅವರು ಗೆದ್ದುಕೊಳ್ತಾರೆ. ಇದಾದ್ಮೇಲೆ 2016ರಲ್ಲಿ ವೆಸ್ಟ್ ಇಂಡೀಸ್ ಚಾಂಪಿಯನ್ ಆಗುತ್ತೆ. ವೆಸ್ಟ್ ಇಂಡೀಸ್ ಕೂಡ ಈ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಗೆದ್ದುಕೊಂಡಿದೆ. ನಂತರ 2018ರಲ್ಲಿ ಭಾರತ ಮತ್ತೊಮ್ಮೆ ಅಂಡರ್-19 ವಿಶ್ವಕಪ್ ಅನ್ನ ಎತ್ತಿ ಹಿಡಿಯುತ್ತೆ. ಹಾಗೆ 2020ರಲ್ಲಿ ಬಾಂಗ್ಲಾದೇಶ ಚಾಂಪಿಯನ್ ಆಗುತ್ತೆ. ಬಾಂಗ್ಲಾದೇಶ ಕೂಡ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಗೆದ್ದುಕೊಂಡಿದೆ. ನೋಡಿ, ಈಗ ಬಾಂಗ್ಲಾದೇಶ ಕೂಡ ಅವರ ನ್ಯಾಷನಲ್ ಟೀಮ್ ಅಂದ್ರೆ ಸೀನಿಯರ್ ಟೀಮ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿರುವಂತಹ ಟೀಮೇ. ಅವರು ಕೂಡ ಡಾರ್ಕ್ ಹಾರ್ಸ್ಗಳಂತಾನೆ ಕರೀತಾರೆ. ಹಲವು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ ಹಿಂದೆ, ಹಲವು ಸೀರೀಸ್ಗಳನ್ನು ಕೂಡ ಅವರು ಗೆದ್ದುಕೊಂಡಿದ್ದಾರೆ. ಅವರು ಈ ಮಟ್ಟಿಗೆ ಸ್ಟ್ರಾಂಗ್ ಆಗೋಕೆ ಮೂಲ ಕಾರಣ ಏನು ಅಂದ್ರೆ ಅವರ ಅಂಡರ್-19 ಟೀಮ್. ಅಂಡರ್-19 ಟೀಮ್ ತುಂಬಾನೇ ಸ್ಟ್ರಾಂಗ್ ಆಗಿರೋ ಕಾರಣಕ್ಕೆ ಅವರ ಸೀನಿಯರ್ ಟೀಮ್ ಕೂಡ ಒಂದಷ್ಟು ಒಳ್ಳೆಯ ಪ್ರತಿಭಾನ್ವಿತ ಕ್ರಿಕೆಟಿಗರು ಕೂಡ ಸಿಕ್ಕಿದ್ದಾರೆ. ಇನ್ನು 2022ರಲ್ಲಿ ಭಾರತ ಮತ್ತೊಮ್ಮೆ ಚಾಂಪಿಯನ್ ಆಗುತ್ತೆ. ಒಟ್ಟು ಭಾರತ ಇಲ್ಲಿ ಅತಿ ಹೆಚ್ಚು ಬಾರಿ ಅಂದ್ರೆ ಒಟ್ಟು 5 ಬಾರಿ ಅಂಡರ್-19 ವರ್ಲ್ಡ್ ಕಪ್ ಅನ್ನ ಭಾರತ ಗೆದ್ದಿದೆ. ಆಸ್ಟ್ರೇಲಿಯಾ 3 ಬಾರಿ ಚಾಂಪಿಯನ್ ಆಗಿದೆ. Bharat first time under-19 world cup ಅನ್ನು ಗೆದ್ದಿರೋದು 2000ನೇ ಇಸವಿಯಲ್ಲಿ. ನೋಡಿ, ಅಲ್ಲಿಂದ ಬಳಿಕ ನಮ್ಮ ಸೀನಿಯರ್ ಟೀಮ್ನಲ್ಲಿ ಕೂಡ ಟ್ರಾನ್ಸಿಷನ್ ಆಗೋಕೆ ಶುರುವಾಯಿತು. ವೀರೇಂದ್ರ ಸೆಹ್ವಾಗ್, ಯುವರಾಜ್ ಸಿಂಗ್, ಹರ್ಭಜನ್ ಸಿಂಗ್, ಮೊಹಮ್ಮದ್ ಕೈಫ್, ಸುರೇಶ್ ರೈನಾ, Rohit Sharma, Virat Kohli, Ravindra Jadeja, Rishabh Pant, Jasprit Bumrah, Shikhar Dhawan, Shubman Gill, Yashasvi Jaiswal ಇವರೆಲ್ಲರೂ ಕೂಡ ಅಂಡರ್-19 ವರ್ಲ್ಡ್ ಕಪ್ ಆಡಿ ಬಂದವರೇ. ಹೀಗಾಗಿಯೇ ಸೀನಿಯರ್ ಟೀಮ್ನಲ್ಲಿ ಈ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಸೊ ಅಂಡರ್-19 ವರ್ಲ್ಡ್ ಕಪ್ನಲ್ಲಿ ನೀಡಿದಂತಹ ಪರ್ಫಾರ್ಮೆನ್ಸ್ನಿಂದ ಹಲವರ ಕೆರಿಯರೇ ಬದಲಾಗಿ ಹೋಯ್ತು ನೋಡಿ. ಇದೊಂಥರ ಸೀನಿಯರ್ ಟೀಮ್ಗೆ ಎಂಟ್ರಿ ಗೇಟ್ ಇದ್ದಂತೆ. ಅಂಡರ್-19 ವರ್ಲ್ಡ್ ಕಪ್ನಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡಿದವರನ್ನ ನೋಟ್ ಮಾಡಿಯೇ ಮಾಡ್ತಾರೆ. ಅವರಿಗೆ ಇಂಡಿಯನ್ ಸೀನಿಯರ್ ಟೀಮ್ನ ಡೋರ್ ಓಪನ್ ಆಗೋ ಚಾನ್ಸ್ ಹೈಯೆಸ್ಟ್ ಇರುತ್ತೆ. ಈಗ ಮತ್ತೊಮ್ಮೆ team India under-19 world cup ಫೈನಲ್ಗೆ ಬಂದಿದೆ. 6ನೇ ಬಾರಿಗೆ ಟ್ರೋಫಿ ಗೆಲ್ಲೋ ಹೊಸ್ತಿಲಲ್ಲಿದೆ. ದಕ್ಷಿಣ ಆಫ್ರಿಕಾವನ್ನ ಮಣಿಸಿ ಭಾರತ ಫೈನಲ್ ತಲುಪಿತ್ತು. ಪಾಕಿಸ್ತಾನವನ್ನ ಮನೆಗೆ ಕಳಿಸಿ ಆಸ್ಟ್ರೇಲಿಯಾ ಫೈನಲ್ಗೆ ಬಂದಿದೆ. ಅದು ಕೂಡ ಆಸ್ಟ್ರೇಲಿಯಾ ಸೆಮಿಫೈನಲ್ನಲ್ಲಿ ಜಸ್ಟ್ 1 ವಿಕೆಟ್ನಿಂದ ಗೆದ್ದಿರೋದು. ಭಾರತ ಕೂಡ ಸೆಮಿಫೈನಲ್ನಲ್ಲಿ 31 ರನ್ಗೆ 4 ವಿಕೆಟ್ ಕಳೆದುಕೊಂಡಿತ್ತು ದಕ್ಷಿಣ ಆಫ್ರಿಕಾ ವಿರುದ್ಧದ ಮ್ಯಾಚ್ನಲ್ಲಿ. ಆದರೆ ನಮ್ಮ ಕ್ಯಾಪ್ಟನ್ ಉದಯ್ ಸಹರಾನ್ ಮತ್ತು ಸಚಿನ್ ದಾಸ್ ಅವರ ಪಾರ್ಟ್ನರ್ಶಿಪ್ನಿಂದಾಗಿ ನಾವು ಗೆದ್ದಿದ್ವಿ. ಹೀಗಾಗಿ India versus Australia another high voltage world cup ಫೈನಲ್ಗೆ ಈಗ ಗ್ರೌಂಡ್ ರೆಡಿ ಆಗಿದೆ. ಉದಯ್ ಸಹರಾನ್ ನೇತೃತ್ವದ ಟೀಮ್ ಇಂಡಿಯಾ ಇಲ್ಲಿ ಗೆಲ್ಲೋ ಮೋಸ್ಟ್ ಫೇವರೇಟ್ ಟೀಮ್ ಎನ್ಸ್ಕೊಂಡಿದೆ. 2023ರಲ್ಲೂ ಕೂಡ ಭಾರತವೇ ಫೇವರೇಟ್ ಆಗಿತ್ತು. ಬಟ್ ಏನಾಯಿತು ಗೊತ್ತಲ್ವಾ, ನೋ ಕಾಮೆಂಟ್ಸ್. ಆಕ್ಚುಲಿ 2022ರಲ್ಲಿ ಉನ್ಮುಕ್ತ್ ಚಾಂದ್ ಕ್ಯಾಪ್ಟನ್ಸಿಯಲ್ಲಿ ಅಂಡರ್-19 ವರ್ಲ್ಡ್ ಕಪ್ ಫೈನಲ್ನಲ್ಲಿ ಭಾರತ ಆಸ್ಟ್ರೇಲಿಯಾವನ್ನು ಸೋಲಿಸಿತ್ತು.
ಅಂದು ಭಾರತಕ್ಕೆ ಅಂಡರ್-19 ವಿಶ್ವಕಪ್ ಗೆಲ್ಲಿಸಿಕೊಟ್ಟಿದ್ದ ಅದೇ ಉನ್ಮುಕ್ತ್ ಚಾಂದ್ ಈಗ ಅಮೆರಿಕ ಕ್ರಿಕೆಟ್ ಟೀಮ್ನಲ್ಲಿ ಆಡ್ತಾ ಇದ್ದಾರೆ. ಇದರಲ್ಲೂ ವಿಶೇಷ ಏನಂದ್ರೆ, ಇದೇ ವರ್ಷ ನಡೆಯುವಂತಹ T20 world ಕಪ್ನಲ್ಲಿ ಉನ್ಮುಕ್ತ್ ಚಾಂದ್ ಅವರು ಅಮೆರಿಕ ಟೀಮ್ನಲ್ಲಿ ಇರ್ತಾರೆ. ಭಾರತದ ವಿರುದ್ಧ ಕೂಡ ಆಡಬಹುದು. ಅಂದು ನಮ್ಮ ಕ್ಯಾಪ್ಟನ್ ಆಗಿ ವರ್ಲ್ಡ್ ಕಪ್ ಗೆಲ್ಲಿಸಿದ್ದ ಚಾಂದ್ ಈಗ ಮತ್ತೊಂದು ವರ್ಲ್ಡ್ ಕಪ್ನಲ್ಲಿ ನಮ್ಮದೇ ವಿರುದ್ಧ ಆಡೋದ ಅಂದ್ರೆ ಎಂಥ ವಿಪರ್ಯಾಸ ನೋಡಿ. ಇರ್ಲಿ, ಆಡ್ಲಿ ಬಿಡಿ. ಇನ್ನು 2018ರಲ್ಲೂ ಕೂಡ ಅಂಡರ್-19 ವರ್ಲ್ಡ್ ಕಪ್ ಫೈನಲ್ನಲ್ಲಿ Bharat Australia face to face ಆಗಿತ್ತು. ಆಗಲೂ ಅಷ್ಟೇ 8 ವಿಕೆಟ್ಗಳಿದ್ದ ಆಸ್ಟ್ರೇಲಿಯಾವನ್ನ ಸೋಲಿಸಿ ನಮ್ಮವರು ಮತ್ತೊಮ್ಮೆ ಟ್ರೋಫಿ ಗೆದ್ದಿದ್ರು. ಅದೇ ವರ್ಲ್ಡ್ ಕಪ್ನಲ್ಲಿ ನೋಡಿ ಶುಭ್ಮನ್ ಗಿಲ್ ಕೂಡ ಒಬ್ಬ ಫ್ಯೂಚರ್ ಸ್ಟಾರ್ ಆಗಿ ಎಮರ್ಜ್ ಆಗಿರೋದು. ಅಂತೂ ಅಂಡರ್-19 ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾ ಮೇಲೆ ಭಾರತವೇ ಹೆಚ್ಚು ಡಾಮಿನೇಟ್ ಮಾಡಿದೆ. ಹೀಗಾಗಿ ಈ ಬಾರಿ ಕೂಡ ಟೀಮ್ ಇಂಡಿಯಾ ಮತ್ತೊಮ್ಮೆ ಫೈನಲ್ನಲ್ಲಿ ಆಸ್ಟ್ರೇಲಿಯಾವನ್ನ ಡಿಫೀಟ್ ಮಾಡಬಹುದು ಅನ್ನೋ ಕಾನ್ಫಿಡೆನ್ಸ್ ಕೂಡ ಇರೋದು. ಅಂಡರ್-19 ವರ್ಲ್ಡ್ ಕಪ್ನಲ್ಲಿ ಭಾರತ ಆಸ್ಟ್ರೇಲಿಯಾ ಒಂಥರ ಆರ್ಚ್ ರೈವಲ್ಸ್ನಂತಾಗಿದ್ದು, ಹೀಗಾಗಿ ಈ ಬಾರಿಯೂ ಫೈನಲ್ನಲ್ಲಿ ಬಿಗ್ ಫೈಟ್ ನಡೆಯೋದಂತೂ ಗ್ಯಾರಂಟಿ. ಇನ್ನು ಆಸ್ಟ್ರೇಲಿಯಾ ಟೀಮ್ನ ಬೌಲಿಂಗ್ ಸ್ಟ್ರಾಂಗ್ ಇದೆ, ಆದರೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅಷ್ಟೊಂದು ಇಂಪ್ರೆಸಿವ್ ಆಗಿಲ್ಲ. ಆದರೆ ನಮ್ಮದು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡೂ ಕೂಡ ಸ್ಟ್ರಾಂಗ್ ಆಗಿಯೇ ಇದೆ. ಈ ಬಾರಿಯ ಟೂರ್ನಿಯಲ್ಲಿ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಕೂಡ ಒಂದೇ ರೇಂಜ್ನಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ಹೇಗೆ 2023ರಲ್ಲಿ ವರ್ಲ್ಡ್ ಕಪ್ನಲ್ಲಿ Rohit Sharma ಪಡೆ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ನೀಡಿತ್ತು, ಅದೇ ರೀತಿ ಅಂಡರ್-19 ಟೀಮ್ ಕೂಡ ಈಗ ಆಡಿದೆ. ಓವರ್ ಆಲ್ ಆಗಿ ಹೇಳೋದಾದ್ರೆ ಮತ್ತೊಮ್ಮೆ ವರ್ಲ್ಡ್ ಕಪ್ ಗೆಲ್ಲೋಕೆ ಭಾರತವೇ ಫೇವರೇಟ್ ಟೀಮ್ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಆಮೇಲೆ ಈ ಆಸ್ಟ್ರೇಲಿಯನ್ನರ ವಿಚಾರದಲ್ಲಿ ಏನನ್ನು ಕೂಡ ಹೇಳೋಕೆ ಆಗೋದಿಲ್ಲ. ಫೈನಲ್ ಮ್ಯಾಚ್ ಅನ್ನೋವಾಗ ಅವರಿಗೆ, ಅದರಲ್ಲೂ ವರ್ಲ್ಡ್ ಕಪ್ ಫೈನಲ್ ಅನ್ನೋವಾಗ ಅವರಿಗೆ ಅದೇನಾಗುತ್ತೋ ಗೊತ್ತಿಲ್ಲ, ಎಲ್ಲ ಬುಡಮೇಲು ಮಾಡಿಬಿಡ್ತಾರೆ. ಎನಿವೆ, ನಿಮ್ಮ ಪ್ರಕಾರ ಈ ಬಾರಿಯ ಅಂಡರ್-19 ವರ್ಲ್ಡ್ ಕಪ್ನಲ್ಲಿ ಮತ್ತೊಮ್ಮೆ ಭಾರತವೇ ಚಾಂಪಿಯನ್ ಆಗ್ಬಹುದಾ, ಇಲ್ಲ ಇನ್ನೊಂದು ಹಾರ್ಟ್ ಅಟ್ಯಾಕಾ? ಹಾರ್ಟ್ ಅಟ್ಯಾಕ್ ಅವತ್ತಿನ ಥರ ಹಾರ್ಟ್ ಅಟ್ಯಾಕ್ ಆಗಲಿಕ್ಕಿಲ್ಲ, ಮೈಲ್ಡ್ ಹಾರ್ಟ್ ಅಟ್ಯಾಕ್ ಏನಾಗ್ಬೋದು ಅದು ಕೆಲ ಟ್ರೂ ಕ್ರಿಕೆಟ್ ಫ್ಯಾನ್ಸ್ಗಳಿಗೆ. 2023ರದ್ದೇ ಸಾಕಾಗಿದೆ, ಇನ್ನೂ ಸುಧಾರಿಸ್ಕೊಂಡಿಲ್ಲ. ಈ ಯಂಗ್ಸ್ಟರ್ಸ್ಗಳಾದರೂ ಗೆದ್ದು ಗಾಯಕ್ಕೆ ಸ್ವಲ್ಪ ಮುಲಾಮ್ ಹಚ್ಚಲಿ ಅಂತ ಅನ್ಕೊಳ್ಳೋಣ. ಬೈ the by, match ಶುರುವಾಗೋದು ಇಂದು ಮಧ್ಯಾಹ್ನ 1:30ಕ್ಕೆ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಲೈವ್ ಇರುತ್ತೆ. ಭಾನುವಾರ ಮಧ್ಯಾಹ್ನ 1:30ಕ್ಕೆ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಲೈವ್ ಇರುತ್ತೆ. ಹಾಟ್ಸ್ಟಾರ್ನಲ್ಲೂ ಕೂಡ ನೀವು ನೋಡಬಹುದು. ಎಂಜಾಯ್ the game, comments ಮಾಡಿ, ಟೀಮ್ ಇಂಡಿಯಾಗೆ ವಿಶ್ ಮಾಡಿ. ನಮಸ್ಕಾರ.